ಬಹಳ ದಿನಗಳಿಂದ ಹಸಿದುಕೊಂಡಿರುವ ಈ ಹೆಬ್ಬುಲಿಗೆ ಬೇಟೆಯಾಡಿ ತಿನ್ನಬೇಕೆಂದರೆ ಯಾವ ಬೇಟೆಯೂ ಅಗ್ರಜನ ಕಾಣಿಗೆ ಕಾಣಿಸ್ತಿಲ್ಲವಲ್ಲ. ಕಂಡ ಜಿಂಕೆಯ ಮೈ ಮೇಲೆ ಗರಿ ಅದರ ಬಿಸಿ ರಕ್ತವನ್ನು ಹೀರುವಾಗ ಅದು ವಿಲವಿಲನೆ ಒದ್ದಾಡುವುದನ್ನು ಕಾಣಬೇಕೆಂದು ಹಾ ತೊರೆಯುತ್ತಿದೆ ಈ ಎನ್ನ ಮನ. ಸಿಕ್ಕ ಜಿಂಕೆಯ ಮೈ ಮೇಲೆ ಗರಿ ಅದರ ಬಿಸಿ ರಕ್ತವನ್ನು ಹೀರುವಾಗ ಅದು ವಿಲವಿಲನೆ ಒದ್ದಾಡುವುದನ್ನು ಕಾಣಬೇಕೆಂದು ಹಾ ತೋರಿಯುತ್ತಿದೆ ಈ ಮನ್ನ ಮನ.
ಕೋನ್ ರೇ ಉನೇ?
I am villain. ಓಹೋ, ಯಾವುದೋ ಒಂದು ಹೆಣ್ಣು ಜಿಂಕಿ ಜಿಗಿ ಜಿಗಿತಾ ಇತ್ತ ಕಡೆನೇ ಬರುತ್ತಿದೆಯಲ್ಲ. ಬರಲಿ ಬರಲಿ, ಸಿಕ್ಕ ಜಿಂಕೆಯನ್ನು ಬೆನ್ನತ್ತಿ ಹಿಡಿದರಾಯಿತು.
ಹಲೋ ಮಿಸ್ಟರ್, ದಾರಿಯಲ್ಲಿ ಈ ರೀತಿ ಅಡ್ಡವಾಗಿ ನಿಂತ್ರೆ ಹೋಗೋ ಬರೋರಿಗೆ ತೊಂದರೆ ಆಗೋದಿಲ್ವೇನು? ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ.
ಇದೇನು ಹೊಸದಲ್ಲ ಬಿಡಿ, ಅದೇ ಹಳೆ ಡೈಲಾಗ್, ಹೇಳಿದ್ದನ್ನೇ ಮತ್ತೆ ಹೇಳುತ್ತಿರಲ್ಲ. ಹೇಳುವ ಡೈಲಾಗ್ ಹಳೇದಾದರೂ ಈ ಡಯಾನ ಮಾತ್ರ ಹೊಸಬಳೆ. ಒಂದು ಅಂದ ಸೌಂದರ್ಯವನ್ನು ತುಂಬಿಕೊಂಡಿರುವ ಈ ಸುರಸುಂದರಿ ಇದಷ್ಟು ದಿನ ಎಲ್ಲಿದ್ದಳು ಲಪಾಡಿ.
ಹಲೋ ಮಿಸ್ಟರ್, ಬೇಡ ಮರಿ, ಇಂಥ ಆಟನ ನನ್ನ ಹತ್ರ ಇಟ್ಕೋಬೇಡ. ನಂಗೊತ್ತಿಲ್ವಾ ನಿಮ್ಮಂತ ಗಂಡಸರ ಬುದ್ಧಿ? ಮೊದಲು ದಾರಿ ಬಿಟ್ಟು ನಿಲ್ಲು.
ಬಿಡುತ್ತೇನೆ, ಖಂಡಿತ ನಿನಗೆ ದಾರಿ ಬಿಡುತ್ತೇನೆ. ಆದರೆ 18ರ ಹರೆಯದಲ್ಲಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂದ ಸೌಂದರ್ಯವನ್ನು ಒಂದೇ ಒಂದು ಸಾರಿ ನನಗೆ ಅರ್ಪಿಸಿಬಿಡು, ಅಂದಾಗ ನಿನಗೆ ದಾರಿ ಬಿಡುತ್ತೇನೆ.
ಮುಚ್ಚೋ ಬಾಯಿ ಕಾಮುಕ. ಅಂದವಾದ ಹೆಣ್ಣು ಮಕ್ಕಳು ನಿನ್ನಂತ ಕಾಮುಕನ್ ಜೊತೆ ಮಲಗ್ತಾರೆ ಅಂತ ತಿಳ್ಕೊಂಡಿದ್ದೇನೋ? ಏಯ್, ಸುಡುವ ಬೆಂಕಿ ಕೂಡ ನೋಡೋದಕ್ಕೆ ಸುಂದರವಾಗಿ ಕಾಣುತ್ತೆ. ಅದನ್ನೆದುರು ಮುಟ್ಟಲು ಹೋದರೆ ಸುಟ್ಟುಕೊಳ್ಳಬಹುದು. ಹೋಗ್ತ್ಯಾ? ಹೊರಟು ಹೋಗೋ ಇಲ್ಲಿಂದ.
ಅಗ್ನಿಯ ಪದದಲ್ಲಿ ಅವತರಿಸಿ ಬಂದ ಈ ಅಗ್ರಜನಿಗೆ ಬೆಂಕಿಯ ಭಯ ತೋರಿಸುತ್ತಿರುವ ಯಾವ ಬಣ್ಣದ ಹೆಣ್ಣೆ? ಬೇಟೆಯನ್ನಾಡುವ ಚಿರತೆಗೆ ಹೆದರಿ ಓಡಿ ಹೋಗುವನ್ನು ಜಿಂಕೆಯನ್ನು ಕಂಡರೆ ಅದಕ್ಕೆ ಕಂಡಾಮುಚ್ಚಾಲೆ ಆಟವಿದ್ದಂತೆ. ಸುಮ್ಮನೆ ಈ ಅಗ್ರಜನ ಆಟಕ್ಕೆ ಮಣಿದು ಮಾಯದ ಆಟವನ್ನಾಡಿ ಹೊರಟು ಹೋಗು.
ಪಾಪಿ, ನಿನ್ನಂತ ಕಾಮುಕರಿದ್ದಾಗಲೇ ಕಣೋ ಅತ್ಯಾಚಾರ ಎಂಬುದು ಬಿರುಗಾಳಿಯಿಂದ ಸುಂಟರ ಗಾಳಿ ಹಾಗೆ ಬೀಸ್ತಾ ಇದೆ. ಚಿಕ್ಕ ಮಕ್ಕಳನ್ನ ರೇಪ್ ಮಾಡೋದು, ವಯಸ್ಸಾದವ್ರನ್ನ ರೇಪ್ ಮಾಡೋದು ಅಷ್ಟೇ ಯಾಕೋ, ಹೊಟ್ಟೆಲೆ ಹುಟ್ಟಿದ ಮಕ್ಕಳ ಜೊತೆ ಮಲಗುವ ನಿನ್ನಂತ ಕಾಮುಕರ ಗಂಡಸ್ತನದ ನರ ಕತ್ತರಿಸಿ ಹಾಕ್ಬೇಕು. ಅಂದಾಗಲೇ ಅತ್ಯಾಚಾರ ಎಂಬ ಆಚಾರ ಅಳಸಿ ಹೋಗುವುದು.
ಏ ಮಡಿವಾರಗಿತ್ತಿಯೇ, ಅತ್ಯಾಚಾರದ ಬಗ್ಗೆ ನನಗೆ ಆಚಾರವನ್ನು ಹೇಳಲು ಬರಬೇಡ. ನನ್ನಂತ ಗಂಡಿಗೆ ಕಾಮ ಹೆಚ್ಚಾಗಿ ಅದನ್ನು ನಿನ್ನಂತ ಹೆಣ್ಣಿನ ಮೇಲೆ ಬಲೆ ಪ್ರಯೋಗ ಮಾಡಿದರೆ ಅದು ಅತ್ಯಾಚಾರವೇ ಸರಿ. ಆದರೆ ನಿನ್ನಂತ ಹೆಣ್ಣಿಗೆ ಕಾಮ ಹೆಚ್ಚಾಗಿ ನನ್ನಂತ ಪಡ್ಡ ಹುಡುಗರನ್ನು ಕರೆದುಕೊಂಡು ಅವರ ಜೊತೆ ಮಲಗಿಕೊಂಡು ನಿಮ್ಮ ತೀಟೆಯನ್ನು ತೀರಿಸಿಕೊಳ್ಳುತ್ತೀರಲ್ಲ, ನಿಮ್ಮಂತ ತಾಟೆಗಿತ್ತಿರಿಗೆ ಏನೆಂದು ಕರೆಯುತ್ತಾರೆ? ಯಾಕೆ ಶೀಲ ಎಂದರೆ ಇಬ್ಬರಿಗೂ ಒಂದೇ ಅಲ್ಲವೇ?
ಏಯ್ ನೀಚ, ಶೀಲದ ಮಹತ್ವ ನಿನ್ನಂತವನಿಗೆ ಗೊತ್ತಿಲ್ಲದೆ ತಿಳಿಯದೆ ಮಾತಾಡಬೇಡ. ಶೀಲ ಎಂಬುದು ಬರೇ ದೇಹಕ್ಕಷ್ಟೇ ಸಂಬಂಧಪಟ್ಟದ್ದಲ್ಲ. ಒಳ್ಳೆ ಮನಸ್ಸಿನಿಂದ ಮೊದಲು ಶೀಲವತಿಯರಾಗಿರಬೇಕು. ಇದಕ್ಕೆ ನಮ್ಮ ಹಿಂದೂ ಪುರಾಣದ ಕಥೆಗಳಲ್ಲಿ ಸಾಕಷ್ಟು ಉದಾಹರಣೆಗಳಿವೆ. ಪರಶುರಾಮನ ತಾಯಿ ಆ ರೇಣುಕ ಮಾತೆ ಕೊಡದಲ್ಲಿ ನೀರು ತುಂಬಿಕೊಂಡು ಬರುವಾಗ ಆ ಕೊಡದಲ್ಲಿ ಇಂದ್ರನ ಛಾಯೆಯನ್ನು ಕಲ್ಪಿಸಿಕೊಂಡಳು. ಅದು ಅವಳ ಗಂಡ ಜಮದಗ್ನಿಗೆ ಗೊತ್ತಾಗಿ ಮಗನಿಂದಲೇ ತಾಯಿಯ ಶಿರವನ್ನು ಕತ್ತರಿಸಿ ಹಾಕು ಎಂದು ಹೇಳಿದ. ಯಾಕೆ ಗೊತ್ತಾ? ಮನಸ್ಸು ಶುದ್ಧವಾಗಿರಬೇಕು, ಮನಸ್ಸಿನಿಂದ ಶೀಲವತಿಯಾಗಿರಬೇಕು ಅಂತ. ಇದು ಕಣೋ, ಇದು ನಮ್ಮ ಹಿಂದೂ ಪುರಾಣದ ಕತೆ.
ಸಾಕು ನಿಲ್ಲಿಸು ನಿನ್ನ ಹಾಳು ಪುರಾಣವಲ್ಲ. ಪುರಾಣ.
ಹಿಂದೆ ಅದೇ ಮಹಾಭಾರತದಲ್ಲಿ ಭೀಷ್ಮನ ತಂದೆ ಸಂತ ಮಹಾರಾಜ ಸತ್ಯವತಿ ಎನ್ನುವ ಹುಡುಗಿಯನ್ನು ಮದುವೆಯಾಗಿದ್ದ. ಆದರೆ ಅದೇ ಸತ್ಯವತಿಗೆ ಮದುವೆಯ ಮುನ್ನವೇ ಪರಾಶರು ಎಂಬ ಮುನಿಯಿಂದ ವ್ಯಾಸವೆಂಬ ವೇದ ಹುಟ್ಟಿದ್ದ. ಅಷ್ಟೇ ಏಕೆ, ಕುಂತಿಗೆ ಕೂಡ ಮದುವೆಯ ಮುನ್ನವೇ ಕರ್ಣ ಹುಟ್ಟಿದ್ದಾನೆಂದು ನಿನಗೆ ಗೊತ್ತಿಲ್ಲವೇನ ಕಾಣಿಸುತ್ತದೆ.
ಮಾನಗೆಟ್ಟವನೇ, ನಮ್ಮ ಹಿಂದೂ ಪುರಾಣದ ಬಗ್ಗೆ ಈ ರೀತಿ ಬಾಯಿ ಬಂದ ಹಾಗೆ ಮಾತಾಡಿದ್ರೆ ಮುಂದೆ ಕುಳಿತ ವೀರ ಗರತಿಯರೆಲ್ಲರೂ ಎದ್ದು ಬಂದು ನಿನಗೆ ಒದ್ದು ನಿಲ್ತಾರೆ ಜೋಕೆ.
ಸಮಾಜ ಗರತಿ ಸಾಕು, ನಿಲ್ಲಿಸು ಈ ನಿನ್ನ ವೀರ ಗರತಿಯರ ಬಂಡದ ಬಡಿವಾರವನ್ನ. ಮಾಡಿ ಕಂಡ ಗಂಡನನ್ನ ಬಿಟ್ಟು ತವರು ಮನೆಯಲ್ಲಿ ಠಿಕಾಣಿ ಹೂಡಿ ನಿನ್ನನೊಂದಿಗೆ ಸರಸವಾಡುವ ಬಂಡ ಗರತಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮಾಡಿಕೊಂಡ ಗಂಡನಿಗೆ ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆಂದು ನಿನ್ನನೊಂದಿಗೆ ಲಾಡ್ಜಿನಲ್ಲಿ ಉಳಿದುಕೊಂಡು ಮತ್ತೆ ಗರತಿಯಂತೆ ಬಂದು ಮನೆ ಸೇರಿಕೊಳ್ಳುವ ನಿನ್ನಂತ ಗರತಿಯರಷ್ಟಿಲ್ಲ ಈ ನಿನ್ನ ಹೊಲಸು ಸಮಾಜದಲ್ಲಿ. ಮಾಡಿಕೊಂಡ ಮಗ್ಗಲಿಗೆ ಮಲಗಿದ್ದರು ಕೂಡ ಗಂಡನಿಗೆ ಮೆಸೇಜ್ ಮಾಡಿ ಬರಲು ಹೇಳಿ ಅದೇ ಗಂಡನಿಗೆ ಉಚ್ಚಿ ಹೊಯ್ಯುವ ನೆಪ ಹೇಳಿ ಹೊರಗೆ ಹೋಗಿ ಕಚ್ಚ ಬಿಚ್ಚಿ ಬರುವ ಬಂಡ ಗರತಿಯರಷ್ಟಿಲ್ಲ ಈ ನಿನ್ನ ಸುಂದರ ಸಮಾಜದಲ್ಲಿ. ಈ ಸಮಾಜವೇ ಹೀಗಿರುವಾಗ ನೀ ಏಕೆ ತಲೆ ಕೆಡಿಸಿಕೊಳ್ಳುತ್ತೀಯ? ಬಾ, ಒಂದೇ ಒಂದು ಸಾರಿ ನನ್ನ ಆಸೆಯನ್ನು ಈಡೇರಿಸುವ.
ಸಾಕು, ನಿಲ್ಲಿಸುವ ನಿನ್ನ ಮಾತನ್ನ. ನೀ ಕರೆದ ತಕ್ಷಣ ಬಂದು ಮಲ್ಗೋದಕ್ಕೆ ನಾನೇನು ಸೂಳೆ ಅಂತ ತಿಳ್ಕೊಂಡಿದ್ದೇನು? ಮುಖದ ಮೇಲೆ ಮೀಸೆ ಇದ್ದ ಮಾತ್ರಕ್ಕೆ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡಬೇಡ. ನೀನು ಗಂಡಾಗಿ ಭೂಮಿ ಮೇಲೆ ಜನ್ಮ ತಾಳಿ ಬರ್ಬೇಕಾದ್ರೆ ನಿನಗೆ ಜನ್ಮ ಕೊಟ್ಟರು ಕೂಡ ನನ್ನಂತ ಒಂದು ಹೆಣ್ಣೆ ಒಂದು ಮಾತ್ರ ಮರಿಬೇಡ.
ಲೇ ಬಂಡರಂಡೆ, ಸೊಕ್ಕಿನ ಶಿಖಾಮಣಿಯೇ, ಈ ಗಂಡಸಿನ ಮೀಸೆ ಬಗ್ಗೆ ಹಗುರವಾಗಿ ಮಾತನಾಡಿದರೆ ಸೀರೆಯನ್ನು ಬಿಚ್ಚಿ ಬೆತ್ತಲೆ ಮಾಡಬೇಕಾಗುತ್ತದೆ. ಗಂಡು ಇಲ್ಲದ ಮಕ್ಕಳನ್ನು ಹೆರುವುದಕ್ಕೆ ನೀನೇನು ಮಕ್ಕಳ ಹೆನರುವ ಯಂತ್ರವೇನಲ್ಲ. ನೀನೇನೇ ಕಡಿದು ಗುಡ್ಡೆ ಹಾಕಿದರೂ ಕೂಡ ವರ್ಷಕ್ಕೆ ಒಂದೇ ಮಗುಗೆ ಜನ್ಮ ಕೊಡುವ ನಿನಗೆ ಇಷ್ಟಿರ್ಬೇಕಾದ್ರ ಇನ್ನು ವರ್ಷಕ್ಕೆ ಸಾವಿರಾರು ಮಕ್ಕಳಿಗೆ ಜನ್ಮ ನೀಡುವ ಈ ಮೀಸೆ ಹೊತ್ತಿಗೆ ಗಂಡಸಿಗೆ ಅದೆಷ್ಟಿರಬಹುದು? ನಿನಗೆ ಬರೀ ಮಾತಿನಿಂದ ಹೇಳಿದರೆ ಅದು ಹೇಗೆ ಅರ್ಥವಾಗಬೇಕು? ಈಗ ತೋರಿಸುತ್ತೇನೆ ಈ ಗಂಡ ಬೇರುಂಡನ ಗಂಡಸ್ತಿಕೆಯನ್ನು. ಬಾರಲೇ ಬಂಡದೆ.
ಏ ಸೊಕ್ಕಿನ ಗೂಳಿ, ಕೈ ಬಿಡು ಅಬಲೆಯನ್ನು. ಒಂಟಿಯಾಗಿ ಸಿಕ್ಕಿರುವ ಹೆಣ್ಣಿನ ಮೇಲೆ ನಿನ್ನ ಕಾಮದ ಕ್ರೋಧವನ್ನು ಪ್ರಯೋಗ ಮಾಡಲು ನಿಂತಿರುವೆಯಲ್ಲ, ನಾಚಿಕೆ ಆಗುವುದಿಲ್ಲವೇ ಈ ನಿನ್ನ ಗಂಡು ಜನ್ಮಕ್ಕೆ?
ಲೇ ಶಿವರುದ್ರ, ಈ ಅಗ್ರಜ ಎಂಬ ಘಟಸರ್ಪ ಸರಸ ಸಲ್ಲಾಪದಲ್ಲಿ ತೊಡಗಿರುವಾಗ ಅದನ್ನು ತಡೆಯಲು ಬಂದರೆ ರಕ್ತ ರಕ್ತಕಾರಿ ಸಾಯುತ್ತೀಯ ಮಗನೇ.
ಲೇ ಅಗ್ರಜ,
ಸುಮ್ಮನೆ ಹೊರಟು ಹೋಗಿ ನಿಂತ್ರ.
ಲೇ ಅಗ್ರಜ, ಈ ನಿನ್ನ ಗೊಡ್ಡು ಗರ್ಜನೆಗೆ ಹೆದರಿ ಈ ಕನ್ಯೆಯನ್ನು ಒಪ್ಪಿಸಿ ಹೋಗಲು ನನ್ನನ್ನು ಹೇಳಿ ಎಂದು ತಿಳಿದಿರುವೆಯಾ? ನಿನಗೆ ಎತ್ತಿದ ಕಡೆ ಸರ್ಪನಾದರೆ ನಾನು ಅದೇ ಹೆಡೆಯನ್ನು ಮುರಿದು ಗಂಟು ಕಟ್ಟುವ ಗಂಡು ಕರಡನೆಂದು ಯಾವತ್ತಿಗೂ ಮರೆಯಬೇಡ.
ಗರುಡ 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 ನಾನೆಂದು ಗರಿಬಿಚ್ಚಲು ಬಂದರೆ ಬಿಚ್ಚಿದ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ಹಾಕಿ ಕೊಬ್ಬಿದ ಈ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಇದೇ ನಮ್ಮ ಊರ ಗ್ರಾಮ ದೇವತಾದ ಹೊನ್ನಮ್ಮನಿಗೆ ಎಡೆ ಮಾಡಿ ಅಡಿ ಇಡಬೇಕಾಗುತ್ತದೆ ಮಗನೇ. ಎಚ್ಚರ.
ಲೇ ಕಪ್ಪೆ, ಕೈಲಾಗದ ಹೇಡಿ ಏಕೆ ಏಕೆ ಮೈ ಪರಿಸಿಕೊಳ್ಳುತ್ತಿರುವೆ? ಈ ನಿನ್ನ ಗರ್ವದ ಗಂಟೆಗೆ ಹೆದರಿ ಗವಿ ಸೇರಲಿಕ್ಕೆ ನನ್ನೇನು ಕರ್ಣಿಮರಿ ಎಂದು ತಿಳಿದಿವ್ಯಾ? ಅದೇ ಗಡಿ ಮನೆಯಲ್ಲಿ ಪಳಗಿ ಗಂಡು ಕಲಿಯಿಸಿಕೊಂಡಿರುವ ಆ ಬೆಟ್ಟಪ್ಪ ನಮಗ ಈ ಬೆಟ್ಟದ ಹುಲಿರಾಯ.
ಹುಲಿರಾಯ. ಲೇ ಮಂಕೆ, ಹುಲಿರಾಯ ನಾನೆಂದು ತಿಳಿದು ಈಗ ಈ ಕನ್ಯೆಯನ್ನು ರಕ್ಷಿಸಿದೆ ಎಂದು ಅಹಂಕಾರದಿಂದ ಮೆರೆಯಬಹುದು. ಆದರೆ ಬರೀ ಅನುಭವಿಸಿ ಕೈ ಬಿಡಬೇಕೆಂದು ತಿಳಿದುಕೊಂಡರು ನನಗೆ ಶೇಡಿನ ಜ್ವಾಲೆಯನ್ನು ಹಚ್ಚಿ ಕಾಮದ ಕಿಚ್ಚನ್ನು ರೊಚ್ಚಿಗೆ ಬಿಟ್ಟಿಯ ಮಗನೇ. ಆದರೆ ಇಂದು ಇವಳು ನನ್ನ ಕೈಯಿಂದ ತಪ್ಪಿಸಿಕೊಂಡಿರಬಹುದು. ಮುಂದೊಂದು ದಿನ ಇವಳು ಯಾವುದೇ ಪಾತಾಳದಲ್ಲಿ ಅಡಗಿ ಕುಳಿತರು ಕೂಡ ಇವಳ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನಲಾರದು ಬಿಡಲಾರ ಈ ಅಗ್ರಜ.
ಹೋಗೋ ಬಚ್ಚ ನನ್ನ ಮಗನೇ, ಹೋಗು. ನಿನ್ನಂತ ಹುಚ್ಚು ನಾಯಿಗಳನ್ನು ಹೇಗೆ ಕೊಚ್ಚಿ ಹಾಕಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ.
ಹೋಗ್ಲಿ ಬಿಡ್ರಿ, ಸುಮ್ಮನೆ ಅಂತೂ ನನ್ನ ಕೆನಕಿ ನಿಮ್ಮ ಕೈಯಕ್ಕೆ ಹಿಸ್ಕಿ ಮಾಡ್ಕೊಳ್ತೀರಾ? ನೋಡಿ, ಎಷ್ಟೋ ಮೆರೆದವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾರೆ ಅಂದಾಗ ಇವನ್ಯಾವ ಲೆಕ್ಕ ಅಲ್ವಾ?
<laughs> ಇದನ್ನ ಬರೀ ಬಾಯಿ ಮಾತಲ್ಲಿ ಹೇಳಿದರೆ ಸಾಲದು. ನಿನ್ನಂತ ಧೀರ ಮೈದಿಯರು ಪ್ರಯೋಗ ಮಾಡಿ ತೋರಿಸಿದಾಗಲೇ ಇಂಥ ಅತ್ಯಾಚಾರಿಗಳಿಗೆ ಸ್ವಲ್ಪ ಬೇಲಿನಾದ್ರೂ ಹಾಕದಂತಾಗುತ್ತದೆ. ಅದನ್ನ ಬಿಟ್ಟು ಹೇಳಿ ಹಾಗೆ ಕಾಪಾಡಿ ಕಾಪಾಡಿ ಎಂದು ಕೂಗಿದರೆ ಪ್ರತಿಕ್ಷಣ ಬಂದು ಕಾಪಾಡಲಿಕ್ಕೆ ನಾನೇನೋ ಶ್ರೀಕೃಷ್ಣ ಪರಮಾತ್ಮನಲ್ಲ.
ಓಹೋ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ. ನೋಡಿ, ನೀವು ಯಾರಿಗೆ ಏನೋ ನನಗಂತೂ ಗೊತ್ತಿಲ್ಲ, ಆದ್ರೆ ನನ್ನ ಪಾಲಿಗೆ ಮಾತ್ರ ನೀವು ಶ್ರೀಕೃಷ್ಣ ಪರಮಾತ್ಮನೇ. ನೋಡಿ, ಒಂದು ಮಾತು ಹೇಳ್ತೀನಿ, ಗಂಡು ಬೆಂಕಿ ಇದ್ದಾಗೆ, ಹೆಣ್ಣು ರೇಷ್ಮೆ ಬಟ್ಟೆ ಇದ್ದಾಗೆ. ಬಟ್ಟೆನೆ ಹೋಗಿ ಬೆಂಕಿ ಮೇಲೆ ಬಿದ್ರು, ಬೆಂಕಿನ ಹೋಗಿ ಬಟ್ಟೆ ಮೇಲೆ ಬಿದ್ರು, ಸುಡೋದು ಬಟ್ಟೆನೇ ಹೊರತು ಬೆಂಕಿ ಅಲ್ಲ.
ಎಂತ ಮಾತಿಗೇನು ಕಮ್ಮಿ ಇಲ್ಲ. ಎಲ್ಲ ಪ್ರಶ್ನೆ ಉತ್ತರವನ್ನು ಹುಡುಕಿಕೊಂಡೇ ಬಂದಿರ್ತೀರಾ. ನೋಡಿದರೆ ಓದಿದ್ರೆ ಹಾಗೆ ಕಾಣ್ತೀರಾ. ಜೊತೆಯಲ್ಲಿ ಯಾರನ್ನ ಕರ್ಕೊಂಬರೋ ಬುದ್ಧಿ ಬೇಡ ನಿಮಗೆ.
ನೋಡಿ, ನಾವೇನಾದ್ರೂ ಒಳ್ಳೆಯವರಾಗಿದ್ರೆ ಯಾರಾದ್ರೂ ನಮ್ಮನ್ನು ಕಾಪಾಡೋಕೆ ಬರ್ತಾರೆ ಅನ್ನೋ ನಂಬಿಕೆ ನನ್ನದು. ಆ ನಂಬಿಕೆ ಕೂಡ ಈಗ ನಿಜವಾಯ್ತು. ನೋಡಿ, ಈಗ ಬಂದು ನೀನನ್ನ ಕಾಪಾಡೋದಕ್ಕೆ ನಿನ್ನ ಋಣ ನನ್ನ ಜನ್ಮದಲ್ಲಿಯೂ ಮರೆಯೋದಿಲ್ಲ. ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ಪರವಾಗಿಲ್ಲ ಬಿಡಿ, ಈ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೂ ನಾನು ಇದನ್ನೇ ಮಾಡುತ್ತಿದ್ದೆ. ಅಂದ ಹಾಗೆ ನೀವು ಊರಿಗೆ ಹೊಸಬ್ರಂತ ಕಾಣುತ್ತೆ.
ಚಚೆ, ಹಾಗೇನಿಲ್ಲ, ನಾನು ಚಿಕ್ಕವಳಿದ್ದಾಗ ಈ ಊರಿಗೆ ಬಂದಿದ್ದೆ. ಅಷ್ಟೇ ಅಲ್ಲದೆ ಇದು ನಮ್ಮ ಅಜ್ಜಿ ಊರು, ಇಲ್ಲಿ ನಮ್ಮ ಅಜ್ಜಿ ಮನೆ ಇರೋದು.
ಏನು, ಈ ಊರಲ್ಲಿ ನಿಮ್ಮ ಅಜ್ಜಿ ಮನೆ ಇದೆಯಾ?
ಆ
ಅವ್ರ ಹೆಸರು ಏನಂತ ಕೇಳ್ಬೋದಾ?
ನಮ್ಮ ಅಜ್ಜಿ ಹೆಸರು ಸರೋಜಮ್ಮ ಅಂತ. ಅಷ್ಟೇ ಅಲ್ಲ, ಅವ್ರಿಗೆ ಇಬ್ರು ಗಂಡು ಮಕ್ಕಳಿದ್ದಾರೆ. ಆದ್ರೆ ನನ್ನ ದೊಡ್ಡ ಮಾವ ನೋಡಿದ್ರಪ್ಪ ನನಗಂತೂ ತುಂಬಾ ಭಯ ಆಗುತ್ತೆ. ಯಾವಾಗ ನೋಡಿದ್ರು ಬರೇ ರೇಗಾಡ್ತಾನೆ ಇರ್ತಾನೆ. ಆದ್ರೆ ನನ್ನ ಚಿಕ್ಕ ಮಾವ ಇದಾನಲ್ಲ, ಅಬ್ಬ, ಅವನಂದ್ರೆ ನನಗಂತೂ ಪಂಚ ಪ್ರಾಣ.
ಅಂದರೆ ಇವಳು ನಮ್ಮ ಮಾವನ ಮಗಳು ಕವಿತಾ ಆಗಿರಬಹುದಾ? ಅಂದ ಹಾಗೆ ನಿಮ್ಮ ತಂದೆಯವರ ಹೆಸರು?
ನನ್ನ ತಂದೆ ಹೆಸರು ರಾಮಣ್ಣ ಅಂತ. ಅವರು ಕೂಡ ಇದೇ ಊರಲ್ಲಿ ನಮ್ಮ ಅಜ್ಜಿ ಮನೆಯಲ್ಲೇ ಇರ್ತಾರೆ. ಅವ್ರು ಯಾರು ಅಂತ ನಿಮಗ್ ಗೊತ್ತಾ?
ಅಯ್ಯೋ ಪೆದ್ದಿ, ಆ ನಿಮ್ಮಜ್ಜಿಯ ಕಿರಿ ಮಗನೇ ನಾನು.
ಅಯ್ಯೋ ಮಾವ, ನೀನಾ?
ಯಾಕೆ ಅನುಮಾನವೇ? ಏಕೆ ಅನುಮಾನವೇ? ಅಯ್ಯೋ ಹುಚ್ಚಿ, ನಾವಿಬ್ಬರು ಚಿಕ್ಕವರಿದ್ದಾಗ ಹಳ್ಳದ ದಂಡೆಯ ಮೇಲೆ ಮರಳುಗೂಡನ್ನು ಕಟ್ಟಿ ಆಟ ಆಡಿದ್ದು ನಿನಗೆ ನೆನಪಿಲ್ಲವೇ?
ಅಯ್ಯೋ, ಯಾಕೆ ನೆನಪಿಲ್ಲ ಮಾವ, ನನಗೆಲ್ಲ ಚೆನ್ನಾಗಿ ನೆನಪಿದೆ.
ಹಾ, ಒಂದು ದಿನ ಅದೇ ಹಳ್ಳದಲ್ಲಿ ನಾವಿಬ್ಬರು ಈಜುವಾಗ ನೀನು ನೀರಿನಲ್ಲಿ ಮುಳುಗುತ್ತಿದ್ದೆ, ನಾನು ನಿನ್ನ ಎತ್ತಿ ಕಾಪಾಡಿದೆ.
ಅಲ್ಮಾವ?
ಇದ್ಯಾವುದು ನೆನಪಿಲ್ಲವೇ ನಿನಗೆ?
ನೆನಪಿದೆ ಮಾವ. ಆವಾಗ ನೋಡಿದ್ರೆ ನೀನ್ ಚಿಕ್ಕವನಿದ್ದೆ, ಈಗ ನೋಡಿದ್ರೆ ನೋಡಿ ಎಷ್ಟು ಎತ್ತರ ಬೆಳೆದು ಬಿಟ್ಟಿದ್ಯಾ. ನಾನು ನೋಡಿದ್ರೆ ಇಟ್ಟೇ ಇದ್ದೀನಿ. ಏನ್ ಮಾಡೋದು ಮಾವ? ಆದ್ರೆ ಮಾವ ಬಿಡು, ನಾನು ಇಲ್ಲಿದ್ದಾಗ ಒಂದ್ಸಾರಿ ನೀನ್ ನನ್ನ ನೋಡಕ್ಕೆ ಬರ್ಲಿಲ್ಲ. ಹೋಗ್ ಮಾವ, ನನ್ನ ಮೇಲೆ ನಿಂಗೆ ಪ್ರೀತಿನೇ ಇಲ್ಲ ಅನ್ಸುತ್ತೆ, ನನ್ ಮಾತಾಡ್ಸ್ಬೇಡ ಮಾವ ನೀನು.
ಯಾಕೆ ಕಿವಿ, ನನ್ನ ಮೇಲೆ ಅಷ್ಟೊಂದು ಕೋಪನ?
ಮಾವ ಕಿವಿ ಅನ್ಬೇಡ, ನನ್ನ ಹೆಸರು ಕವಿತಾ.
ಗೊತ್ತು ಕಣೆ, ನೀನು ಚಿಕ್ಕವಳಿದ್ದಾಗ ನಾನು ನಿನಗೆ ಕಿವಿ ಕಿವಿ ಅಂತಾನೇ ಕರೀತಿದ್ದೆ, ಗೊತ್ತಾ ನಿನಗೆ?
ಮಾವ ಅವಾಗ ನಾ ಇನ್ನೂ ಚಿಕ್ಕವಳಿದ್ದೆ, ಈಗ ನೋಡು ಬೆಳೆದ ಎಷ್ಟು ದೊಡ್ಡವಳಾಗಿದ್ದೀನಿ. ಪ್ಲೀಸ್ ಮಾವ, ದಯವಿಟ್ಟು ನನ್ನ ಕಿವಿ ಅಂತ ಕರಿಬೇಡ, ಪ್ಲೀಸ್ ಪ್ಲೀಸ್ ಮಾವ, ಕವಿತಾ ಅಂತ ಕರಿ.
ಆಗಲಿ ಕವಿತಾ, ಈಗ ಹಾಡುವೆ ನನಗೊಂದು ಪ್ರೇಮ ಕವಿತೆ.
ಓ ಎಸ್ ಮಾವ.
ನನ್ನ ಚೆಲುವೆ ಬಳಿ ಬಾರ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರು ಸನಿಹಕ್ಕೆ.
I love you.
ಗೆಳತಿ ಲಲ್ಲ ಒಡತಿ, ಓ ಗೆಳತಿ ಲಲ್ಲ ಒಡತಿ, ಲಲ್ಲ ಬಾರಿಗೆ ಒಳಗಾದೆದಿ, ಲಲ್ಲ ಉಸಿರಲಿ ಉಸಿರಾದೆದಿ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ದೀಪಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರನ ಸನಿಹಕ್ಕೆ.
ಐಸಾ.
ಓ ಪ್ರಿಯೆ,
ಐಸಾ.
ಹೇಳು.
ಐಸಾ.
ಹೇಳು.
ನೀನಂದ್ರೆ ತುಂಬಾ ಇಷ್ಟ.
ಅಯ್ಯೋ, ನಂಗೆ ತುಂಬಾ ಕಷ್ಟ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಸನಿಹಕ್ಕೆ.
ಹಾ ಹಾ, ಸುರು ಹಚ್ಕೊಂಡ್ಬಿಟ್ರ ನಿಮ್ಮ ಹಳೆ ರಾಗನ. ಕವಿತಾ, ನೀನು ಯಾವಾಗ ಬಂದೆ?
ಮಾವ, ನಾನಾ ಆವಾಗ್ಲೇ ಬಂದೆ ಮಾವ.
ಸರಿ ಸರಿ, ಮೊದಲು ಮನೆಗೆ ಹೋಗು. ಈ ರೀತಿ ದಾರಿಲಿ ಹಾಡೋದು ಕುಣಿಯೋದು ಮಾಡಿದ್ರಿ ನೋಡ್ದವ್ರು ಏನಂತ ತಿಳ್ಕೊಂತಾರೆ? ಇಬ್ರು ಓದಿದ್ದೀರಾ, ಅಷ್ಟು ಬುದ್ಧಿ ಬೇಡವಾ ನಿಮಗೆ?
ಮಾವನ ಬಿಡ್ಲಿಲ್ಲ ಮಾವ.
ಹಾ ಲೇ ಶಿವ, ಈಗ ನೀನು ಎಲ್ಲಿ ಹೊಂಟಿರಿ?
ಅಣ್ಣ, ಅದು ಇದು ಕೆಲ್ಸಕ್ಕಂತ ಹೋಗ್ತಾ ಇದ್ದೆ, ಅಷ್ಟರಲ್ಲಿ ಅವಳು.
ಬಂದ್ಬಿಟ್ಲ ಅಲ್ಲ?
ನಾನೇನು ಮಾಡಲ್ಲ, ಎಲ್ಲ ಮಾಡಿದ್ ನೀನೇ.
ಇನ್ನೂ ಚಿಕ್ಕ ಮಕ್ಕಳು ಬುದ್ಧಿನೇ ಬಿಟ್ಟಿಲ್ಲ ನೀವು. ಈ ರೀತಿ ದಾರಿಲಿ ಹರಟೆ ಹೊಡ್ತೇನೆ ನಿಂತ್ರೆ ಹೇಗೆ? ಹೋಗು, ಮೊದಲು ಆಗುವ ಕೆಲಸ ನೋಡು.
ಆಯ್ತು ಅಣ್ಣ,
ನಿಲ್ಲು. ಹೋಗು ಅಂದ ತಕ್ಷಣ ಹೊರಟು ಬಿಟ್ಟ. ಮೊದಲು ಇವಳನ್ನು ಕರೆದುಕೊಂಡು ಹೋಗಿ ಮನೆಗೆ ಬಿಟ್ಟು ಬಾ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ಇಬ್ರು ಸೇರಿ ಮನೆಗೆ ಹೋಗಿ, ತಿಳಿತಾ?
ನಿನಗೆ ಹೇಳಿದ್ದು. ಓಯ್ ಓಯ್, ಹಲೋ, ತಿಳಿದ್ರಿಲ್ಲಿ ಅಂತಿದ್ಯಲ್ಲ, ಹೋಗೋಣ.
ತಿಳಿತು ಮಾವ. ಹೋಗೋಣವಾ?
ಇದಕ್ಕೇನು ಕಮ್ಮಿ ಇಲ್ಲ. ಇಬ್ರು ಸೇರ್ಕೊಂಡ್ಬಿಟ್ರೆ ಮುಗಿದೋಯ್ತು, ಪ್ರಪಂಚನೇ ಮರ್ತು ಬಿಡ್ತಾರೆ. ಏನ್ ಮಾಡೋದು, ಇವರಿಬ್ರು ಚಿಕ್ಕಂದಿನಿಂದಲೂ ಒಬ್ರಿಗೊಬ್ರು ಪ್ರೀತಿ ಮಾಡುತ್ತಲೇ ಬೆಳೆದು ಬಿಟ್ರು. ಈಗ ನಮ್ಮ ಮನೆಯವರ ಆಸೆಯಂತೆ ಅವರಿಬ್ಬರಿಗೂ ಮದುವೆಯನ್ನು ಮಾಡಿಸಿಬಿಟ್ರೆ ಅಮ್ಮನಿಗೂ ಕೂಡ ಸ್ವಲ್ಪ ನೆಮ್ಮದಿ ಸಿಕ್ಕಂತಾಗುತ್ತದೆ. ಅದೇ ರೀತಿ ನಮ್ಮಮ್ಮನ ಆಸೆಯಂತೆ ನಾನು IAS pass ಮಾಡಿ ಯಾವುದಾದ್ರೂ ಒಳ್ಳೆಯ ಕೆಲಸವನ್ನು ಗಿಟ್ಟಿಸಿಕೊಳ್ಳಲೇಬೇಕು.